Welcome to ವಿಜ್ಞಾನ ಜಗತ್ತು. ಇವತ್ತಿನ ದಿನ ಧಾತುಗಳ ಆವರ್ತನೀಯ ವರ್ಗೀಕರಣ ಪಾಠದ ಮಾದರಿ ಪ್ರಶ್ನೋತ್ತರಗಳನ್ನ ಬಿಡಿಸ್ತಾ ಹೋಗೋಣ ಬನ್ನಿ. ಹಾಗಾದರೆ ನಮ್ಮ ಮೊದಲೇ ಪ್ರಶ್ನೆ ಇದೆ, ಸೊನ್ನೆ ವರ್ಗದ ಧಾತುಗಳಿಗೆ ಎರಡು ಉದಾಹರಣೆ ಕೊಡಿ ಅಂತ. ಸೊನ್ನೆ ವರ್ಗದ ಧಾತುಗಳು ಅಂದರೆ ಜಡ ಅನಿಲಗಳ ಅಂತಂದಂಗೆ, ಅಂದರೆ example neon, argon, krypton, xenon, radon ಎಲ್ಲನೂ ಕರೆಕ್ಟ್. ನಮ್ಮ ಎರಡನೇ ಪ್ರಶ್ನೆ, ಮ್ಯಾಂಡ್ಲಿವ್ ಅವರ ಆವರ್ತಕ ನಿಯಮವನ್ನು ನಿರೂಪಿಸಿ. ನಮಗೆ ಇಲ್ಲಿ ಕೇಳ್ತಿರುವಂಥ ಒಂದನೇ ಪ್ರಶ್ನೆ ಏನಂದರೆ ಮ್ಯಾಂಡ್ಲಿವ್ ಅವರ ಆವರ್ತಕ ನಿಯಮವನ್ನು ನಿರೂಪಿಸಿ ಅಂತ ಹೇಳ್ತಿದ್ದಾರೆ. ಎರಡನೇದು ನಮಗೆ ಮ್ಯಾಂಡ್ಲಿವ್ ಅವರ ಆವರ್ತಕ ಕೋಷ್ಟಕವನ್ನು ರಚಿಸಲು ಯಾವ ಧಾತುಗಳ ರಾಸಾಯನಿಕ ಗುಣಗಳನ್ನು ಇವರು ಇಲ್ಲಿ ಬಳಸಿದ್ದಾರೆ ಅಂತ ಹೇಳ್ತಿದ್ದಾರೆ. ಗ್ಯಾಲಿಯಂ ಜೊತೆಗೆ ಯಾವ ಎರಡು ಧಾತುಗಳಿಗಾಗಿ ಆವರ್ತಕ ಕೋಷ್ಟಕದಲ್ಲಿ ಖಾಲಿ ಜಾಗಗಳನ್ನು ಬಿಟ್ಟಿದ್ರು ಅಂತ ಕೇಳ್ತಿದ್ದಾರೆ. ಮತ್ತು ಇವುಗಳನ್ನು ನಂತರ ಆವಿಷ್ಕರಿಸಲಾಯಿತು, ಆ ಧಾತುಗಳು ಯಾವುವು ಅಂತ ಕೇಳ್ತಾರೆ. ಆನ್ಸರ್ ಒಂದನೇ ಪ್ರಶ್ನೆ, ಮ್ಯಾಂಡ್ಲಿವ್ ಅವರ ಆವರ್ತಕ ನಿಯಮ ಏನು ಅಂತಂದರೆ ಧಾತುಗಳ ಗುಣಗಳು ಅವುಗಳ ಪರಮಾಣು ರಾಶಿಯ ಆವರ್ತನೀಯ ಪುನರಾವರ್ತನೆಯಾಗಿರುತ್ತವೆ. ಇನ್ನು ಯಾವ ಎರಡು ಧಾತುಗಳ ರಾಸಾಯನಿಕ ಗುಣಲಕ್ಷಣದ ಮೇಲಿಂದ ಇವುಗಳನ್ನು ಜೋಡಿಸಿದ್ರು ಅಂದರೆ ಹೈಡ್ರೋಜನ್ ಮತ್ತು ಆಕ್ಸಿಜನ್ ಜೊತೆ ಧಾತುಗಳು ಯಾವ ಥರ ವರ್ತಿಸ್ತವೆ ಅನ್ನೋದ್ರ ಮೇಲಿಂದ ಅವುಗಳನ್ನ ಜೋಡಿಸಲಾಯಿತು ಅಂತ ಹೇಳ್ತೀವಿ. ಇನ್ನು ಗ್ಯಾಲಿಯಂ ನಂತರ ಆವಿಷ್ಕರಿಸಲಾಗಿದ್ದು ಸ್ಕ್ಯಾಂಡಿಯಂ ಅಂತ ಹೇಳ್ತೀವಿ, ಅಂದರೆ ಗ್ಯಾಲಿಯಂ ಅಂತ ಹೇಳ್ತೀವಿ ಅಂತ. ಇನ್ನು ಅಥವಾ ಪ್ರಶ್ನೆಗೆ ಹೋಗ್ತಾ ಇದ್ದೀವಿ, ಆಧುನಿಕ ಆವರ್ತ ಕೋಷ್ಟಕದಲ್ಲಿ ಆವರ್ತನದಲ್ಲಿ ಮುಂದೆ ಸಾಗಿದಂತೆ ಅಯಾನೀಕರಣ ಶಕ್ತಿ ಗುಣದಲ್ಲಿ ಉಂಟಾಗುವಂಥ ಬದಲಾವಣೆಗಳನ್ನ ತಿಳಿಸ್ರಿ ಅಂತ ಹೇಳ್ತಿದ್ದಾರೆ ಒಂದನೇ ಪ್ರಶ್ನೆ. ಎರಡನೇ ಪ್ರಶ್ನೆ, ಮ್ಯಾಗ್ನೀಸಿಯಂ ಮತ್ತು ಕ್ಯಾಲ್ಸಿಯಂ ಇವುಗಳಲ್ಲಿ ಯಾವುದರ ಅಯಾನೀಕರಣ ಶಕ್ತಿ ಹೆಚ್ಚಾಗಿದೆ ಮತ್ತು ಕಾರಣ ಕೊಡಿ ಅಂತ ಹೇಳ್ತಿದ್ದಾರೆ. ಹಾಗಾದರೆ ಆನ್ಸರ್ ಏನು? ಅಯಾನೀಕರಣ ಗುಣ ಆವರ್ತಕದಲ್ಲಿ ಮುಂದೆ ಹೋದಂತೆ ಏನಾಗ್ತದೆ ಅಂದರೆ ಹೆಚ್ಚಾಗ್ತದೆ. ಕ್ಯಾಲ್ಸಿಯಂ ಮತ್ತು ಮ್ಯಾಗ್ನೀಸಿಯಂಗಳಲ್ಲಿ ಮ್ಯಾಗ್ನೀಸಿಯಂ ಅಯಾನೀಕರಣ ಶಕ್ತಿ ಹೆಚ್ಚು, ಏಕೆಂದರೆ ಆವರ್ತಕದಲ್ಲಿ ಮುಂದೆ ಸಾಗಿದಂತೆ ಅಯಾನೀಕರಣ ಶಕ್ತಿ ಹೆಚ್ಚಾಗುತ್ತದೆ, ಆವರ್ತಕದಲ್ಲಿ ಕೆಳಗೆ ಸಾಗಿದಂತೆ ಅಯಾನೀಕರಣ ಶಕ್ತಿ ಕಡಿಮೆ ಆಗುತ್ತದೆ ಅಂತ. ನಮ್ಮ ಎರಡನೇ ಮಾದರಿ ಪ್ರಶ್ನೆ ಪತ್ರಿಕೆಗೆ ಹೋಗ್ತಾ ಇದ್ದೀವಿ. ಆಧುನಿಕ ಆವರ್ತಕ ಕೋಷ್ಟಕದ ನಿಯಮವನ್ನು ಬರೆಯಿರಿ ಅಥವಾ ನಿರೂಪಿಸಿ ಅಂತ ಹೇಳ್ತಿದ್ದಾರೆ. ಆಧುನಿಕ ಆವರ್ತಕ ಕೋಷ್ಟಕದ ನಿಯಮ ಏನು ಅಂತಂದರೆ ಧಾತುಗಳ ಪರಮಾಣು ಲಕ್ಷಣಗಳು ಅವುಗಳ ಪರಮಾಣು ಸಂಖ್ಯೆಗೆ ಅನುಗುಣವಾಗಿ ಆವರ್ತನೀಯ ಪುನರಾವರ್ತನೆಯಾಗುತ್ತವೆ ಅಂತ. ಇನ್ನು ನಮ್ಮ ಎರಡನೇ ಪ್ರಶ್ನೆ ಬರ್ತಾ ಇದೆ. ಇಲ್ಲಿ ಒಂದು ಆವರ್ತಕ ಕೋಷ್ಟಕ ಕೊಟ್ಟಿದ್ದಾರೆ ನಮಗೆ, ಕೊಟ್ಟು ತಳಗಡೆ ಪ್ರಶ್ನೆಗಳನ್ನು ಕೇಳ್ತಿದ್ದಾರೆ. ಏನು ಪ್ರಶ್ನೆ ಅಂದರೆ ಇಲ್ಲಿ ಲಿಥಿಯಂ ಮತ್ತು ಸೋಡಿಯಂಗಳನ್ನು ಕ್ರಿಯಾಶೀಲ ಲೋಹಗಳು ಎನ್ನುತ್ತಾರೆ ಯಾಕೆ ಅಂತ ಕೇಳ್ತಿದ್ದಾರೆ. ಮತ್ತು ಎರಡನೇ ಪ್ರಶ್ನೆ, ಮ್ಯಾಗ್ನೀಸಿಯಂ ಪರಮಾಣು ಗಾತ್ರ ಸೋಡಿಯಂಗಿಂತ ಕಡಿಮೆ ಯಾಕೆ ಅಂತ ಕೇಳ್ತಿದ್ದಾರೆ. So answers, ಲಿಥಿಯಂ ಮತ್ತು ಸೋಡಿಯಂಗಳು ಎಲೆಕ್ಟ್ರಾನ್ಗಳನ್ನ ದಾನ ಮಾಡ್ತವೆ, ಹಾಗಾಗಿ ಇವು ಕ್ರಿಯಾಶೀಲ ಲೋಹಗಳಾಗಿವೆ. ಇನ್ನು ಆವರ್ತಕದಲ್ಲಿ ಮುಂದೆ ಸಾಗಿದಂತೆ ಎಲೆಕ್ಟ್ರಾನ್ಗಳ ಒಳಮುಖ ಸೆಳೆತ ಹೆಚ್ಚಾಗ್ತದೆ, ಅದರಿಂದ ಪರಮಾಣು ಗಾತ್ರ ಚಿಕ್ಕದಾಗ್ತದೆ. ನಮ್ಮ ನೆಕ್ಸ್ಟ್ ಪ್ರಶ್ನೆ ಹೋದರೆ ಇಲ್ಲಿ ಎ, ಬಿ, ಸಿ, ಡಿ ಮತ್ತು ಇ ಪರಮಾಣು ಸಂಖ್ಯೆಗಳನ್ನು ಕೆಳಗೆ ನೀಡಲಾಗಿದೆ. ಇಲ್ಲಿ ಧಾತುಗಳನ್ನು ಕೊಟ್ಟಿದ್ದಾರೆ ನಮಗೆ, ಹಾಗೆಯೇ ಅವುಗಳ ಪರಮಾಣು ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಕೇಳಿರೋ ಪ್ರಶ್ನೆ ಏನು? ಯಾವ ಎರಡು ಧಾತುಗಳು ರಾಸಾಯನಿಕವಾಗಿ ಹೋಲುತ್ತವೆ ಅಂತ ಹೇಳ್ತಿದ್ದಾರೆ. ಯಾವುದು ಇದರಲ್ಲಿ ಜಡಾನಿಲವಾಗಿದೆ ಅಂತ ಕೇಳ್ತಿದ್ದಾರೆ. ಯಾವ ಧಾತು ಆವರ್ತಕ ಕೋಷ್ಟಕದ ಮೂರನೇ ಆವರ್ತನಕ್ಕೆ ಸೇರಿದೆ ಅಂತ ಕೇಳ್ತಿದ್ದಾರೆ. ಇವುಗಳಲ್ಲಿ ಯಾವುದು ಅಲೋಹವಾಗಿದೆ ಅಂತ ಕೇಳ್ತಿದ್ದಾರೆ. ಇದೆಲ್ಲ ಗೊತ್ತಾಗಬೇಕಾದ್ರೆ ಇವೆಲ್ಲದರ ಎಲೆಕ್ಟ್ರಾನಿಕ್ ವಿನ್ಯಾಸ ಬರಿಬೇಕು. ಇವೆಲ್ಲದರ ಎಲೆಕ್ಟ್ರಾನಿಕ್ ವಿನ್ಯಾಸ ಬರೆದ್ಮೇಲೆ ನಮ್ಗೆ ಗೊತ್ತಾಗ್ತದೆ ಇವುಗಳಲ್ಲೇ ಹೋಲಿಕೆ ಇರುವಂಥವು ಯಾವುವು ಅಂದರೆ ಸಿ ಮತ್ತು ಡಿ. ಯಾಕೆ ಸಿ ಮತ್ತು ಡಿಗಳು ಹೋಲಿಕೆ ಇದ್ದಾವೆ ಅಂದರೆ ಸಿ ಆ್ಯಂಡ್ ಡಿ ನೀವು ಏನಾದರೂ ಆವರ್ತಕ ಕೋಷ್ಟಕದಾಗ ನೋಡಿದಿರಿ ಅಂದರೆ ಇವುಗಳ ವೆಲೆನ್ಸಿ ಸೇಮ್ ಬರ್ತದೆ. ಇದರ ವೆಲೆನ್ಸಿ 2, ಸೊ ಇದರ ವೆಲೆನ್ಸಿ ನಮಗೆ 2 ಬರ್ತದೆ. ಹಾಗಾಗಿ ಎರಡೂ ಒಂದೇ ವರ್ಗದಲ್ಲೇ ಬರ್ತವೆ ಅಂತ. ಇನ್ನು ನೆಕ್ಸ್ಟ್ ಕ್ವಶನ್ಗೆ ಹೋದರೆ ಜಡಾನೀಲ ಯಾವುದು ಅಂದರೆ ಬಿ, ಯಾಕಂದರೆ ನಿಯಾನ್ ಪರಮಾಣು ಸಂಖ್ಯೆ 10, ಅದು ಒಂದು ಜಡಾನೀಲ. ಇನ್ನು ಮೂರನೇ ಆವರ್ತಕದಲ್ಲಿ ಯಾವ್ದು ಬರ್ತತಿ ಅಂದರೆ ಸಿ ಇಲ್ಲಿ ಮೂರನೇ ಆವರ್ತಕದಲ್ಲಿ ಬರ್ತತಿ. ಇನ್ನು ಲಾಸ್ಟ್ ಕ್ವಶನ್, ಇವುಗಳಲ್ಲಿ ಲೋಹ ಯಾವುದು ಅಂತಂದರೆ ಎ ಒಂದು ಲೋಹ ಅಂತ, ಸಾರಿ ಅಲೋಹ. ರೈಟ್, ನೆಕ್ಸ್ಟ್ ಪ್ರಶ್ನೆ ಹೋಗೋಣ. ನಮ್ಮ ಮೂರನೇ ಪ್ರಶ್ನೆ ಪತ್ರಿಕೆಯಲ್ಲಿ ಮೊದಲನೇ ಪ್ರಶ್ನೆ, ಎ ಮತ್ತು ಬಿ ಎಂಬ ಎರಡು ಧಾತುಗಳು ಕ್ರಮವಾಗಿ ಆಧುನಿಕ ಆವರ್ತಕ ಕೋಷ್ಟಕದ ಮೊದಲನೇ ಮತ್ತು 17ನೇ ಗುಂಪಿನಲ್ಲಿ ಇಡಲಾಗಿದೆ. ಎರಡು ಧಾತುಗಳು ಕ್ರಮವಾಗಿ ಮೂರನೇ ಆವರ್ತಕದಲ್ಲಿವೆ. ಹಾಗಾದರೆ ಇವುಗಳ ಎಲೆಕ್ಟ್ರಾನಿಕ್ ವಿನ್ಯಾಸ ಬರೆಯಿರಿ. ಇದು ಯಾವ ಧಾತುವ ಲೋಹವಾಗಿದೆ ಅಂತ ಹೇಳ್ತಾರೆ. ಈ ಪ್ರಶ್ನೆಯನ್ನು ಆಲ್ರೆಡಿ ನಾವು ನೋಡಿದ್ದೀವಿ. ಯಾವುದು ಇಲ್ಲಿ ಆನ್ಸರ್ ಅಂದರೆ ಅವುಗಳ ಸೋಡಿಯಂ ಮತ್ತು ಕ್ಲೋರಿನ್. ಸೋಡಿಯಂದ ಎಲೆಕ್ಟ್ರಾನಿಕ್ ವಿನ್ಯಾಸ 2 8 1, ಹಾಗೆ ಕ್ಲೋರಿನ್ ಬರೆದ್ರೆ 2 8 7 ಬರಿತೀವಿ. ಇವೆರಡರಿಂದ ಉಂಟಾಗುವಂಥ ಒಂದು ಸಂಯುಕ್ತದ ಹೆಸರು ಏನಂದರೆ NaCl. ಇವುಗಳಲ್ಲಿ ಲೋಹ ಯಾವುದು ಅಂದರೆ ಸೋಡಿಯಂ, ಯಾಕಂದರೆ ಅದು ಎಲೆಕ್ಟ್ರಾನ್ ದಾನ ಮಾಡ್ತದೆ, ಹಾಗಾಗಿ ಅದು ಲೋಹ ಆಗಿರ್ತದೆ ಅಂತ. ಇನ್ನು ಎರಡನೇ ಪ್ರಶ್ನೆಗೆ ಹೋಗ್ತಾ ಇದ್ದೀವಿ. ಅಷ್ಟಕ ಜೋಡಣೆ ಎಂದರೇನು ಅಂತ ಹೇಳ್ತಾರೆ. ಅಷ್ಟಕ ಜೋಡಣೆಯನ್ನು ಹೊಂದಿರುವ ಯಾವುದಾದ್ರೂ ಎರಡು ಧಾತುಗಳನ್ನು ಎಲೆಕ್ಟ್ರಾನಿಕ್ ವಿನ್ಯಾಸ ಬರೆಯಿರಿ ಅಂತ ಹೇಳ್ತಿದ್ದಾರೆ. ಅಷ್ಟಕ ಜೋಡಣೆ ಅಂದರೆ ಕೊನೆಯ ಕವಚದಲ್ಲಿ 8 ಎಲೆಕ್ಟ್ರಾನ್ಗಳನ್ನು ಹೊಂದಿರುವಂಥ ಎಲ್ಲ ಧಾತುಗಳು ಅಷ್ಟಕ ಜೋಡಣೆ ಹೊಂದಿವೆ ಅಂತ ಹೇಳ್ತೀವಿ. ಎಕ್ಸಾಂಪಲ್ ಬಂದರೆ ಎಲ್ಲ ಜಡಾನಿಲ್ಗಳು ಇಲ್ಲಿ ಅಷ್ಟಕ ಜೋಡಣೆಯನ್ನು ಹೊಂದಿರ್ತವೆ ಅಂತ. ಇನ್ನು ನಮ್ಮ ನಾಲ್ಕನೇ ಪ್ರಶ್ನೆ ಪತ್ರಿಕೆ ಹೋಗ್ತಾ ಇದ್ದೀವಿ. ಎರಡನೇ ವರ್ಗದ ಧಾತು ಎಕ್ಸ್ ಅನ್ನೋದಿದೆ, ಅದು ಕ್ಲೋರಿನ್ ಜೊತೆ ಬಂಧವನ್ನು ಮಾಡಿಕೊಂಡರೆ ಉಂಟಾಗುವ ಸಂಯುಕ್ತದ ಅಣುಸೂತ್ರ ತಿಳಿಸ್ರಿ ಅಂತ ಹೇಳ್ತಿದ್ದಾರೆ. ರೈಟ್, ಇಲ್ಲಿ ಎರಡನೇ ವರ್ಗ ಅಂತ ಹೇಳ್ತಿದ್ದಾರೆ. ಎರಡನೇ ವರ್ಗ ಅಂದರೆ ಅರ್ಥ ತುಂಬ ಸಿಂಪಲ್. ಎರಡನೇ ವರ್ಗದ ಅರ್ಥ ಇದರ ವೆಲೆನ್ಸಿ 2 ಇದೆ ಅಂತ.
ಕ್ಲೋರಿನ್ದ ವೆಲೆನ್ಸಿ ನಮಗೆಲ್ಲರಿಗೂ ಗೊತ್ತು 1 ಅಂತ ಹೇಳಿ. ಸೊ ಹಾಗಾಗಿ ಇದನ್ನು ಬರೆದ್ರೆ ನಾವು ಹೇಗೆ ಬರಿತೀವಿ ಅಂದರೆ XCl2 ಅಂತ ಬರಿತೀವಿ. ಈ ಸಂಯುಕ್ತ ಇಲ್ಲಿ ರೆಡಿ ಆಗ್ತದೆ ಅಂತ. ಇನ್ನು ನೆಕ್ಸ್ಟ್ ಪ್ರಶ್ನೆ ಹೋಗೋಣ. ನೀಡಿರುವಂಥ ಚಿತ್ರವನ್ನು ವೀಕ್ಷಿಸಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ. ಇಲ್ಲೊಂದು ಚಿತ್ರ ಕೊಟ್ಟಿದ್ದಾರೆ ನಮಗೆ, ಪರಮಾಣು ಗಾತ್ರ ಹೇಗೆ ದೊಡ್ಡದು ಸಣ್ಣದು ಆಗ್ತಿದೆ ಅಂತ. ಪ್ರಶ್ನೆ ಏನು? ಪರಮಾಣು ಗಾತ್ರ ಆವರ್ತಕದ ಮೂಲಕ ಸಾಗಿದಂತೆ ಏನಾಗ್ತಾ ಇದೆ ಮತ್ತು ಯಾಕೆ ಅಂತ ಕೇಳ್ತಿದ್ದಾರೆ. ಇನ್ನು ವರ್ಗದ ಕೆಳಗೆ ಸಾಗಿದಂತೆ ಏನಾಗ್ತಾ ಇದೆ ಮತ್ತು ಏಕೆ ಅಂತ ಕೇಳ್ತಿದ್ದಾರೆ. ತುಂಬ ಸಿಂಪಲ್ ಕ್ವಶನ್ ಅಲ್ಲ, ರೈಟ್? ಏನಂದರೆ ಪರಮಾಣು ಗಾತ್ರ ಆವರ್ತಕದಲ್ಲಿ ಮುಂದೆ ಸಾಗಿದಂತೆ ಪರಮಾಣು ಗಾತ್ರ ಚಿಕ್ಕದಾಗ್ತದೆ, ಯಾಕಂದರೆ ಎಲೆಕ್ಟ್ರಾನ್ಗಳ ಒಳಮುಖ ಸೆಳೆತ ಹೆಚ್ಚಾಗ್ತದೆ. ಇನ್ನು ಕೆಳಗೆ ಸಾಗಿದಂತೆ ಹೊಸ ಕವಚಗಳು ಸೇರಿಕೊಳ್ಳೋದ್ರಿಂದ ಗಾತ್ರ ದೊಡ್ಡದಾಗ್ತದೆ. ಇನ್ನು ನಮ್ಮ ನೆಕ್ಸ್ಟ್ ಪ್ರಶ್ನೆ ಹೋಗ್ತಾ ಇದ್ದೀವಿ. A, B, C, D, E, F ಮತ್ತು G ಧಾತುವಿನ ಪರಮಾಣುಗಳು ವಿಭಿನ್ನ ಕವಚಗಳ ಸಂಖ್ಯೆಯನ್ನು ಹೊಂದಿದ್ದು ಅತ್ಯಂತ ಹೊರಕವಚದಲ್ಲಿರುವ ಒಂದೇ ಎಲೆಕ್ಟ್ರಾನನ್ನು ಹೊಂದಿವೆ. ಅಂದರೆ ಇವುಗಳ ಎಲ್ಲದರ ವೆಲೆನ್ಸಿ ಸೇಮ್ ಅದ, ಆದರೆ ಕವಚಗಳು ಬೇರೆ ಬೇರೆ ಇದ್ದಾವೆ. ಎ ಧಾತು ಕ್ಲೋರಿನ್ನೊಂದಿಗೆ ಆಮ್ಲವನ್ನು ಉಂಟು ಮಾಡಿದರೆ ಉಳಿದ ಧಾತುಗಳು ಲವಣವನ್ನು ಉಂಟು ಮಾಡುತ್ತವೆ ಅಂತ. ಎ ಧಾತುವಿನ ಆಕ್ಸೈಡ್ ಕೊಠಡಿಯ ಉಷ್ಣತೆಯಲ್ಲಿ ದ್ರವ ರೂಪದ ಅಣುವಾಗಿದ್ದು ತಟಸ್ಥವಾಗಿದೆ ಅಂತ ಹೇಳ್ತಿದ್ದಾರೆ. ಆದರೆ ಯಾವುದಿರಬಹುದು? ಕ್ಲೋರಿನ್ನೊಂದಿಗೆ ವರ್ತನೆ ಮಾಡಿದಾಗ ಅದು ಆಮ್ಲದ ರೂಪದಲ್ಲಿ, ಅಂದರೆ ಯಾವ ಆಮ್ಲ ನಮ್ಗೆ ಗೊತ್ತಿರೋದು ಕ್ಲೋರಿನ್ ಜೊತೆ ಅಂದರೆ ತುಂಬ ಸಿಂಪಲ್ ಆಮ್ಲ ನಮ್ಗೆ ಗೊತ್ತು, HCl, hydrochloric ಆಮ್ಲ ಅಂತ. ಇನ್ನು ಹೈಡ್ರೋಜನ್ದ ಆಕ್ಸೈಡ್ನೇ ನೀರು ಅಂತ ಕರಿತೀವಿ, ಹಾಗಾಗಿ ಇಲ್ಲಿ ಅದನ್ನು ಹೇಳ್ಬೋದು. ಅಂದರೆ ನಮಗೆ ಕೇಳಿರುವಂಥ ಪ್ರಶ್ನೆ ಏನು? ಎ ಧಾತುವಿನ ಹೆಸರೇನು ಅಂತ ಹೇಳ್ತಿದ್ದಾರೆ. ಎ ಧಾತುವಿನ ಹೆಸರೇನು ಅಂದರೆ ಹೈಡ್ರೋಜನ್. ಸೊ ಎ ಧಾತು ಆಕ್ಸಿಜನ್ನೊಂದಿಗೆ ಸಂಯೋಗ ಹೊಂದಿದಾಗ ಉಂಟಾಗುವಂಥ ಅಣುಸೂತ್ರ ಏನು ಅಂತ ಕೇಳ್ತಿದ್ದಾರೆ. ಏನು ಅಂದರೆ H2O. ಇನ್ನು ಕಾರ್ಬನ್ ಪರಮಾಣು ಎ ಧಾತುವಿನೊಂದಿಗೆ ಸಂಯೋಗ ಹೊಂದಿದಾಗ ಉಂಟಾಗುವಂಥ ಸ್ಥಿರ ಅಣುವಿನ ಅನುಪಾತ ಏನು ಅಂತ ಕೇಳ್ತಿದ್ದಾರೆ. ಏನು ಅಂದರೆ methane, that is CH4, right? ನಮ್ಮ ನೆಕ್ಸ್ಟ್ ಪ್ರಶ್ನೆ ಪತ್ರಿಕೆ ಹೋಗ್ತಾ ಇದ್ದೀವಿ. ನಮ್ಮ ಮೊದಲನೇ ಪ್ರಶ್ನೆ ಇದೆ, ಎರಡನೇ ಆವರ್ತನದಲ್ಲಿ 0 ವೆಲೆನ್ಸಿ ಹೊಂದಿರುವ ಧಾತು ಯಾವುದು? ಎರಡನೇ ಆವರ್ತನದಲ್ಲಿ 0 ವೆಲೆನ್ಸಿ ಹೊಂದಿರುವ ಧಾತು, okay, boron, helium, sodium, neon. 0 valency ಧಾತು ಅಂತಂದರೆ ಆಗಲೇ ಹೇಳಿದೆ ಜಡಾನಿಲ ಅಂತ. ಈ ನಾಲ್ಕರಲ್ಲಿ ಇರೋದು ಎರಡು ಜಡಾನಿಲ, ಒಂದು ಹೀಲಿಯಮ್, ಒಂದು ನಿಯಾನು. ಸೊ ಹೀಲಿಯಮ್ದ ಪರಮಾಣು ಸಂಖ್ಯೆ ನಮ್ಗೆ ಗೊತ್ತು 2, ಹಾಗಾಗಿ ಇದು ಎರಡನೇ ಆವರ್ತಕದಲ್ಲಿ ಬರಲ್ಲ. ಸೊ ನಮ್ಮ ಆನ್ಸರ್ ಹೀಲಿಯಂ, ರೈಟ್?
ಸಾರಿ ನಿಯಾನ್. ನಮ್ಮ ನೆಕ್ಸ್ಟ್ ಕ್ವಶನ್ಗೆ ಹೋಗ್ತಾ ಇದ್ದೀವಿ. ನೈಟ್ರೋಜನ್ 7, ರಂಜಕ 15 ಈ ಎರಡು ಧಾತುಗಳ ಎಲೆಕ್ಟ್ರಾನಿಕ್ ವಿನ್ಯಾಸಗಳನ್ನು ಬರೆದು ಅವುಗಳು ಆವರ್ತಕ ಮತ್ತು ಗುಂಪು ಯಾವುದು ಅಂತ ತಿಳಿಸ್ಬೇಕು. ಇವುಗಳಲ್ಲಿ ಹೆಚ್ಚು ವಿದ್ಯುತ್ ಧನೀಯ ಯಾವುದು ಮತ್ತು ಏಕೆ ಅಂತ ಕೇಳ್ತಿದ್ದಾರೆ. ರಂಜಕ ಹೆಚ್ಚು ವಿದ್ಯುತ್ ಧನೀಯ ಯಾಕೆ ಅಂದರೆ ವರ್ಗದ ಕೆಳಗೆ ಸಾಗಿದಂತೆ ವಿದ್ಯುತ್ ಧನೀಯತೆ ಹೆಚ್ಚಾಗ್ತದೆ ಅಂತ. ಇನ್ನು ಆರನೇ ಪ್ರಶ್ನೆ ಪತ್ರಿಕೆಗೆ ಹೋದರೆ ಕೆಳಗಿನ ಧಾತುಗಳ ಗುಂಪುಗಳ ಪೈಕಿ ಹೆಲೋಜನ್ಗಳೆಂದರೆ ಯಾವುದು ಅಂತ ಕೇಳ್ತಿದ್ದಾರೆ. ಹೆಲೋಜನ್ಗಳು ಯಾವ್ಯಾವುದು ಇಲ್ಲಿ ನೋಡ್ತಾ ಹೋಗೋಣ ಆಪ್ಷನ್ಸನ್ನು. ಇಲ್ಲಿ ನಮ್ಗೆ ಹೇಳ್ತಿದ್ದಾರೆ ಆಪ್ಷನ್ ಹೈಡ್ರೋಜನ್, ಲಿಥಿಯಂ, ಸೋಡಿಯಂ ಒಂದನೇದರಲ್ಲಿದೆ, ಹಾಗಾಗಿ ಇದು ಹೆಲೋಜನ್ ಅಲ್ಲ ಅಂತ. ಫ್ಲೋರಿನ್, ಕ್ಲೋರಿನ್, ಬ್ರೋಮಿನ್ ಅಂತ ಹೇಳ್ತಿದ್ದಾರೆ. ಫ್ಲೋರಿನ್, ಕ್ಲೋರಿನ್, ಬ್ರೋಮಿನ್, ಸೊ ಇದು ಹ್ಯಾಲೋಜನ್ ಹೌದು. ಇಲ್ಲಿ ಬಂದರೆ ಬೇರಿಯಂ, ಮ್ಯಾಗ್ನೀಸಿಯಂ, ಕ್ಯಾಲ್ಸಿಯಂ ಹ್ಯಾಲೋಜನ್ ಅಲ್ಲ. ಆಮೇಲೆ ಹೀಲಿಯಂ, ನಿಯಾನ್, ಆರ್ಗಾನ್ ಇದು ಹ್ಯಾಲೋಜನ್ ಅಲ್ಲ. ಅಂದರೆ ನಮ್ಮ ಆನ್ಸರ್ ಬಂದ್ಬಿಟ್ಟು ಬಿ ಆನ್ಸರ್ ಬಂತು ಅಂತ. ರೈಟ್, ನಮ್ಮ ನೆಕ್ಸ್ಟ್ ಪ್ರಶ್ನೆಗೆ ಹೋದರೆ ಕಬ್ಬಿಣದ ಪರಮಾಣು ಸಂಖ್ಯೆ 26 ಮತ್ತು ಅದರ ಎಲೆಕ್ಟ್ರಾನಿಕ್ ವಿನ್ಯಾಸ ಬರೆದು ಆವರ್ತಕದಲ್ಲಿ ಅದರ ಆವರ್ತನ ಮತ್ತು ಬ್ಲಾಕ್ಗಳನ್ನ ಹೇಳ್ರಿ ಅಂತ ಹೇಳ್ತಾರೆ. ಎಲೆಕ್ಟ್ರಾನಿಕ್ ವಿನ್ಯಾಸ ಬರೆದ 1s2, 2s2, 2p6, 3s2, 3p6, 4s2, 3d6 ಅಂತ ಬರಿತೀವಿ. ಹಾಗಾಗಿ ಇಲ್ಲಿ 4 ದೊಡ್ಡ ನಂಬರ್ ಆಗಿರೋದ್ರಿಂದ ಇದರ ಅಡ್ಡ ಸಾಲು ಅಂದರೆ ಆವರ್ತನ 4ನೇ ಆವರ್ತನದಲ್ಲಿ ಬರ್ತದೆ. ಇದರ ಗುಂಪು ಎಷ್ಟನೇದು ಅಂದರೆ ಇಲ್ಲಿ 2 ಎಲೆಕ್ಟ್ರಾನ್, ಇಲ್ಲಿ 6 ಎಲೆಕ್ಟ್ರಾನ್ ಕೂಡಿಸಿದರೆ 8 ಎಲೆಕ್ಟ್ರಾನ್ ಆಗ್ತವೆ. ಹಾಗಾಗಿ ಇದರ ವರ್ಗ 8ನೇ ವರ್ಗದಲ್ಲಿ ಇದು ಸೇರ್ತದೆ ಅಂತ. ಇನ್ನು ನೆಕ್ಸ್ಟ್ ಪ್ರಶ್ನೆಗೆ ಹೋದರೆ ಮ್ಯಾಂಡ್ಲೀವ್ ಅವರ ಆವರ್ತಕ ನಿಯಮವನ್ನು ತಿಳಿಸಿ ಮತ್ತು ಅದರ ಆವರ್ತಕ ಕೋಷ್ಟಕದಲ್ಲಿನ ಅನುಕೂಲತೆಗಳನ್ನ ತಿಳಿಸಿರಿ ಅಂತ ಹೇಳ್ತಿದ್ದಾರೆ. ತುಂಬ ಸುಲಭವಾದ ಉತ್ತರ. ಧಾತುಗಳ ಗುಣಗಳು ಅವುಗಳ ಪರಮಾಣು ರಾಶಿಗೆ ಅನುಗುಣವಾಗಿ ಆವರ್ತನೀಯ ಪುನರಾವರ್ತನೆಯಾಗುತ್ತವೆ ಅಥವಾ ಆವರ್ತನೀಯ ಪುನರಾವರ್ತನೆ ಅಂತ ಹೇಳ್ಬೋದು. ಇನ್ನು ಅವರ ಅನುಕೂಲತೆಗಳು ಏನಿದ್ವು ಅಂದರೆ ಆವರ್ತಕ ಕೋಷ್ಟಕದಲ್ಲಿ ಕೆಲವು ಕಡೆ ಖಾಲಿ ಜಾಗಗಳನ್ನ ಬಿಟ್ಟಿದ್ರು. ಖಾಲಿ ಜಾಗಗಳನ್ನ ಯಾಕೆ ಬಿಟ್ಟಿದ್ರು ಅಂದರೆ ಅವುಗಳನ್ನ ದೋಷಗಳೆಂದು ಪರಿಗಣಿಸದೆ ಮುಂದೆ ಆವಿಷ್ಕಾರವಾಗುವಂತಹ ಧಾತುಗಳನ್ನ ಇಲ್ಲಿ ಊಹಿಸಿಕೊಳ್ಳಲಾಗಿತ್ತು ಅಂತ ಹೇಳ್ಬೋದು. ಇನ್ನು ಜಡಾನಿಲ್ಗಳು ಆವಿಷ್ಕರಿಸಿದಾಗ ಅವುಗಳಿಗೆ ಸೂಕ್ತ ಸ್ಥಾನವನ್ನು ಅವರು ಕಲ್ಪಿಸಲಿಕ್ಕೆ ನೋಡಿದರು ಅಂತ ಹೇಳ್ತಾರೆ. ಅಥವಾ ಪ್ರಶ್ನೆ ಬರ್ತಾ ಇದೆ, ಲೋಹಾಭಗಳು ಎಂದರೇನು, ಎರಡು ಉದಾಹರಣೆ ಕೊಡಿ ಅಂತ. ಲೋಹಾಭಗಳು ಅಂದರೆ ಏನು? ರೈಟ್, ಲೋಹ ಮತ್ತು ಅಲೋಹ ಎರಡರ ಲಕ್ಷಣಗಳನ್ನು ಪ್ರದರ್ಶಿಸುವಂಥ ಧಾತುಗಳನ್ನು ಲೋಹಾಭಗಳು ಅಂತ ಕರೀತಾರೆ. ಉದಾಹರಣೆಗೆ ಸಿಲಿಕಾನ್, ಜರ್ಮೇನಿಯಂ ಹೇಳ್ತೀವಿ. ನೆಕ್ಸ್ಟ್ ಹೋದರೆ ಜಡಾನಿಲ್ಗಳನ್ನು 0 ವರ್ಗದ ಧಾತುಗಳು ಅಂತ ಕರೀತಾರೆ. ಯಾಕೆ ಅಂತಂದರೆ ಇವುಗಳ ವೆಲೆನ್ಸಿ 0 ಆಗಿರ್ತದೆ, ಆದ್ದರಿಂದ ಇವುಗಳನ್ನ 0 ವರ್ಗದ ಧಾತು ಅಂತ ಕರಿತೀವಿ ಅಂತ. ಇನ್ನು ಏಳನೇ ಪ್ರಶ್ನೆ ಪತ್ರಿಕೆ ಹೋದರೆ ಮ್ಯಾಂಡ್ಲಿ ಅವರ ಆವರ್ತಕ ನಿಯಮ ತಿಳಿಸ್ರಿ ಅಂತ ಹೇಳ್ತಿದ್ದಾರೆ. ಸೇಮ್ ಧಾತುಗಳ ಗುಣಗಳು ಅವುಗಳ ಪರಮಾಣು ರಾಶಿಯ ಆವರ್ತನೀಯ ಪುನರಾವರ್ತನೆ ಅಂತ. ಇನ್ನು ನೆಕ್ಸ್ಟ್ ಪ್ರಶ್ನೆಗೆ ಹೋದರೆ ಮ್ಯಾಂಡ್ಲಿವ್ ಸೂಚಿಸಿದ ಆವರ್ತಕ ಕೋಷ್ಟಕ ಮತ್ತು ಆವರ್ತಕ ಕೋಷ್ಟಕದ ಧಾತುಗಳ ಜೋಡಣೆಯನ್ನು ಹೋಲಿಕೆ ಮಾಡಿ ಮತ್ತು ವ್ಯತ್ಯಾಸ ತಿಳಿಸ್ರಿ ಅಂತ ಹೇಳ್ತಿದ್ದಾರೆ.
ಏನು? ಎಸ್, this the ಹೋಲಿಕೆ. ಏನು ಇಲ್ಲಿ ಪರಮಾಣು ರಾಶಿಯ ಏರಿಕೆ ಕ್ರಮದಲ್ಲಿ ಜೋಡಿಸಲಾಗಿತ್ತು ಮ್ಯಾಂಡ್ಲಿ ಅವರದಲ್ಲಿ, ಇಲ್ಲಿ ಪರಮಾಣು ಸಂಖ್ಯೆಯ ಏರಿಕೆ ಕ್ರಮದಲ್ಲಿ ಜೋಡಿಸಲಾಗಿದೆ. ಇಲ್ಲಿ ಆವರ್ತಕ ಕೋಷ್ಟಕದಲ್ಲಿ 6 ಆವರ್ತನ ಮತ್ತು 8 ವರ್ಗಗಳನ್ನು ಮ್ಯಾಂಡ್ಲಿ ಅವರು ಬರೆದಿದ್ರು. ಬಟ್ ನಾವಿಲ್ಲಿ 7 ಆವರ್ತನ ಮತ್ತು 18 ವರ್ಗಗಳನ್ನ ಬರೆಯಲಾಗಿದೆ. ರಾಜ ಅನಿಲ ಅಥವಾ ಜಡ ಅನಿಲಗಳು ಆಗಿರದ ಕಾರಣ ಮ್ಯಾಂಡ್ಲಿ ಅವರ ಆವರ್ತಕ ಕೋಷ್ಟಕದಲ್ಲಿ ಅವುಗಳಿಗೆ ಸ್ಥಾನವನ್ನು ಸರಿಯಾಗಿ ಕೊಡಲಿಕ್ಕೆ ಆಗಲಿಲ್ಲ. ಬಟ್ ರಾಜ ಅನಿಲಗಳು ಆವಿಷ್ಕಾರ ಆಗಿತ್ತು, ಹಾಗಾಗಿ ನಾವು 18ನೇ ವರ್ಗದಲ್ಲಿ ಅವುಗಳನ್ನ ಸ್ಥಾನವನ್ನು ಕಲ್ಪಿಸಲಾಯಿತು ಅಂತ. ಸಮಸ್ಥಾನಿಗಳು ಬೇರೆ ಬೇರೆ ರಾಶಿ ಸಂಖ್ಯೆಯನ್ನು ಹೊಂದಿದ್ರು ಅವುಗಳಿಗೆ ಆವರ್ತ ಕೋಷ್ಟಕದಲ್ಲಿ ಸ್ಥಾನ ಕೊಡಲಿಕ್ಕೆ ಆಗಲಿಲ್ಲ. ಆದರೆ ಇಲ್ಲಿ ಪರಮಾಣು ಸಂಖ್ಯೆಯ ಆಧಾರದ ಮೇಲೆ ಜೋಡಣೆ ಆಗಿರೋದ್ರಿಂದ ಸಮಸ್ಥಾನಿಗಳಿಗೆ ಅದೇ ಧಾತುವಿನ ಸ್ಥಾನವನ್ನು ಕೊಡಲು ಸಾಧ್ಯವಾಯಿತು ಅಂತ. ಹೈಡ್ರೋಜನ್ಗೆ ಸೂಕ್ತ ಸ್ಥಾನ ಕೊಡಲು ಇಲ್ಲಿ ಸಾಧ್ಯವಾಗಲಿಲ್ಲ, ಬಟ್ ಇಲ್ಲಿ ನಾವು ಹೈಡ್ರೋಜನ್ಗೆ ಸೂಕ್ತ ಸ್ಥಾನವನ್ನು ಕೊಡಲಿಕ್ಕೆ ಆಯಿತು ಅಂತ ಹೇಳ್ತೀವಿ. ಪರಮಾಣು ರಾಶಿಯನ್ನು ಹೊಂದಿರುವ ಧಾತುಗಳು ಸ್ವಲ್ಪ ಕಡಿಮೆ ಪರಮಾಣು ರಾಶಿ ಹೊಂದಿರುವಂಥ ಧಾತುಗಿಂತ ಮೊದಲೇ ಕೆಲವು ಕಡೆ ಮ್ಯಾಂಡ್ಲಿ ಆವರ್ತಕೋಷ್ಟಕದಲ್ಲಿ ಬರೆಯಲಾಗಿತ್ತು. ಬಟ್ ಇಲ್ಲಿ ಕ್ರಮಬದ್ಧ ಜೋಡಣೆಯನ್ನು ನಾವು ನೋಡ್ತೀವಿ ಅಂತ. ಇನ್ನು ಮ್ಯಾಂಡ್ಲಿ ಅವರ ಆವರ್ತಕೋಷ್ಟಕ ನೆನಪಿಡಲಿಕ್ಕೆ ಸುಲಭ ಮತ್ತು ಪುನಃ ಹೇಳಲು ಕಷ್ಟ ಆಗಿರ್ತಿತ್ತು. ಬಟ್ ಆಧುನಿಕ ಆವರ್ತಕೋಷ್ಟಕ ನೆನಪಿಡಲು ಸಹ ಸುಲಭ ಐತಿ ಮತ್ತು ಪುನಃ ಹೇಳಲು ಸಹ ಸರಳವಾಗಿ ಮಾಡಲಾಗಿದೆ ಅಂತ. ಇನ್ನು ನೆಕ್ಸ್ಟ್ ಪ್ರಶ್ನೆ ಪತ್ರಿಕೆಗೆ ಹೋಗ್ತಾ ಇದ್ದೀವಿ. ಎ ಎಂಬ ಮೂಲ ವಸ್ತುವಿನ ಪರಮಾಣು ಸಂಖ್ಯೆ 15. ಇದು ಯಾವ ಆವರ್ತನಕ್ಕೆ ಸೇರಿದೆ ಅಂತ ಹೇಳ್ತಾರೆ. 15 ಅಂದರೆ ಎಲೆಕ್ಟ್ರಾನಿಕ್ ವಿನ್ಯಾಸ ಬರೀಬೇಕು, ಬರೆದ್ರೆ ನಮ್ಗೆ ಗೊತ್ತಾಗ್ಬಿಡ್ತದೆ ಅದರ ಆವರ್ತನ 3 ಅಂತ. ಇನ್ನು ಸೋಡಿಯಂ ಧಾತುವಿನ ಪರಮಾಣು ಸಂಖ್ಯೆ 11, ಅದರ ಎಲೆಕ್ಟ್ರಾನಿಕ್ ವಿನ್ಯಾಸ ಬರೆದು ಆವರ್ತನ ಮತ್ತು ಗುಂಪು ತಿಳಿಸ್ರಿ ಅಂತ ಹೇಳ್ತಿದ್ದಾರೆ. ಎಲೆಕ್ಟ್ರಾನಿಕ್ ವಿನ್ಯಾಸ ಬರೆದ್ರೆ 1s2 2s2 2p6 3s1 ಅಂತ ಹೇಳ್ತೀವಿ. ಅಂದರೆ ಮೂರನೇ ಆವರ್ತನದಲ್ಲಿ ಒಂದನೇದು ಬರ್ತದ ಅಂತ, ಅಂದರೆ ಆವರ್ತನ 3 ಗುಂಪು 1 ಅಂತ. ಆವರ್ತಕ ಕೋಷ್ಟಕದಲ್ಲಿ ಆವರ್ತನದಲ್ಲಿ ಮುಂದೆ ಸಾಗಿದಂತೆ ವಿದ್ಯುತ್ ಧನೀಯತೆ ಅಲ್ಲ, ವಿದ್ಯುತ್ ಋಣೀಯತೆ ಹೇಗೆ ಬದಲಾಗುತ್ತದೆ ಅಂತ ಹೇಳ್ತಿದ್ದಾರೆ. ವಿದ್ಯುತ್ ಋಣೀಯತೆ ಹೆಚ್ಚಾಗುತ್ತಾ ಹೋಗುತ್ತದೆ ಅಂತ. ಇನ್ನು ನಾಲ್ಕನೇ ಆವರ್ತನದಲ್ಲಿರುವಂತೆ ಧಾತುಗಳನ್ನು ಕೆಳಗೆ ಪಟ್ಟಿ ಮಾಡಲಾಗಿದೆ. ಇವುಗಳಲ್ಲಿ ಹೆಚ್ಚು ವಿದ್ಯುತ್ ಧನೀಯ ಋಣೀಯ ಮೂಲವಸ್ತುಗಳನ್ನ ಹೆಸರಿಸಿರಿ ಅಂತ ಹೇಳ್ತಿದ್ದಾರೆ. ಇಲ್ಲೊಂದು ಪಟ್ಟಿ ಕೊಟ್ಟಿದ್ದಾರೆ ನಮ್ಗೆ, ಕೋಬಾಲ್ಟ್, ಕಾಪರ್, ಗ್ಯಾಲಿಯಂ, ಬ್ರೋಮಿಯಂ ಅಂತ ಕೊಟ್ಟಿದ್ದಾರೆ. ಹಾಗಾದರೆ ಇದರಲ್ಲಿ ಹೆಚ್ಚು ಧನೀಯ ಯಾವುದು, ಋಣೀಯ ಯಾವುದು ಅಂತ. ಹೆಚ್ಚು ಧನೀಯ ಯಾವುದು ಅಂದರೆ ಕೋಬಾಲ್ಟ್, ಋಣೀಯ ಯಾವುದು ಅಂದರೆ ಬ್ರೋಮಿಯಂ. ಯಾಕಂದರೆ ಎಡಗಡೆಯಿಂದ ಬಲಗಡೆ ಹೋದಂಗೆ ಋಣೀಯತೆ ಹೆಚ್ಚಾಗ್ತದೆ, ಎಡಗಡೆಗೆ ಧನೀಯತೆ ಹೆಚ್ಚಾಗ್ತದೆ ಅಂತ. ಇನ್ನು ಆವರ್ತ ಕೋಷ್ಟಕದಲ್ಲಿ ಪರಮಾಣು ಗಾತ್ರ, ವಿದ್ಯುತ್ ಧನೀಯತೆ ಮತ್ತು ಲೋಹೀಯ ಗುಣಗಳು ಹೇಗೆ ಬದಲಾಗುತ್ತವೆ ಅಂತ ಕೇಳ್ತಿದ್ದಾರೆ. ಆವರ್ತಕದಲ್ಲಿ ಮುಂದೆ ಸಾಗಿದಂತೆ ವಿದ್ಯುತ್ ಧನೀಯತೆ ಕಡಿಮೆ ಆಗ್ತದೆ, ಕೆಳಗೆ ಬಂದಂತೆ ಹೆಚ್ಚಾಗ್ತದೆ ಅಂತ.
ಆವರ್ತಕದಲ್ಲಿ ಮುಂದೆ ಸಾಗಿದಂತೆ ವಿದ್ಯುತ್ ಧನೀಯತೆ ಹೆಚ್ಚಾಗ್ತದೆ, ಕೆಳಗೆ ಬಂದರೆ ಕಡಿಮೆ ಆಗ್ತದೆ. ನೆಕ್ಸ್ಟ್ ಕ್ವಶನ್ ಹೋಗ್ತಾ ಇದ್ದೀವಿ. ಮ್ಯಾಂಡ್ಲೀವ್ ಅವರ ಧಾತುಗಳನ್ನು ಯಾವ ಆಧಾರದ ಮೇಲೆ ಜೋಡಿಸಿದ್ರು? ಯಾವ ಆಧಾರದ ಮೇಲೆ ಜೋಡಿಸಿದ್ರು ಅಂದರೆ ಧಾತುಗಳು ಹೈಡ್ರೋಜನ್ ಮತ್ತು ಆಕ್ಸಿಜನ್ ಜೊತೆ ವರ್ತಿಸಿ ಉಂಟು ಮಾಡುವಂಥ ಸಂಯುಕ್ತಗಳ ರಾಸಾಯನಿಕ ಗುಣಗಳ ಆಧಾರದ ಮೇಲೆ ಜೋಡಿಸಲಾಯಿತು ಅಂತ. ಇನ್ನು ಕೆ ಮತ್ತು ಎಲ್ ಕವಚಗಳಲ್ಲಿ ಕಂಡುಬರುವಂಥ ಗರಿಷ್ಠ ಎಲೆಕ್ಟ್ರಾನ್ಗಳ ಸಂಖ್ಯೆ ಎಷ್ಟು ಅಂತ ಹೇಳಿದ್ದಾರೆ. ಎಷ್ಟು ಅಂದರೆ ಕೆದಲ್ಲಿ 2, ಎಲ್ದಲ್ಲಿ 8 ಅಂತ ಹೇಳ್ತೀವಿ. ಓಕೆ, ನೆಕ್ಸ್ಟ್ ಕ್ವಶನ್ ಹೋಗ್ತಾ ಇದ್ದೀವಿ. ಎಫ್ ಧಾತುಗಳನ್ನ ಇಲ್ಲಿ ಪ್ರತ್ಯೇಕವಾಗಿಟ್ಟಿದ್ದಾರೆ, ಕಾರಣ ಏನು? ವೈಜ್ಞಾನಿಕ ಕಾರಣ ಕೊಡಿ ಅಂತ ಹೇಳ್ತಿದ್ದಾರೆ. ಯಾಕೆ ಅಂದರೆ ಎಫ್ ಧಾತುಗಳ ಕಂಬ ಸಾಲಿನ ಸಾಮ್ಯತೆಗಿಂತ ಅಡ್ಡ ಸಾಲಿನ ಸಾಮ್ಯತೆ ಹೆಚ್ಚಾಗಿರೋದ್ರಿಂದ ಅಂತ ಹೇಳ್ಬೋದು. ಇನ್ನು ಹೀಲಿಯಮನ್ನು ಪಿ ಬ್ಲಾಕ್ನಲ್ಲಿ ಸೇರಿಸಲಾಗಿದೆ ಯಾಕೆ ಅಂತ ಹೇಳ್ತಿದ್ದಾರೆ. ಅದೊಂದು ಜಡ ಅನಿಲ, ಹಾಗಾಗಿ 0 ವೆಲೆನ್ಸಿ ಧಾತು ಇರೋದ್ರಿಂದ ಅದರ ಸ್ಥಾನವನ್ನು ಅಲ್ಲಿ ನೀಡಲಾಗಿದೆ ಅಂತ. ಆವರ್ತ ಕೋಷ್ಟಕದ ಆವರ್ತನದಲ್ಲಿ ಚಲಿಸಿದಂತೆ ಪರಮಾಣು ಗಾತ್ರ ಕಡಿಮೆ ಆಗುತ್ತದೆ ಯಾಕೆ ಅಂತಂದರೆ ಎಲೆಕ್ಟ್ರಾನ್ಗಳ ಒಳಮುಖ ಸೆಳೆತ ಹೆಚ್ಚಾಗುತ್ತದೆ ಅಂತ. Next in the last question paper ನಮ್ಮದು, ವಿದ್ಯಾರ್ಥಿಯೊಬ್ಬ ಹೈಡ್ರೋಜನನ್ನು 17ನೇ ಗುಂಪಿನಲ್ಲಿ ಇಡಬಹುದೆಂದು ವಾದಿಸ್ತಾನೆ, ನೀವು ಇದನ್ನು ಹೇಗೆ ಸಮರ್ಥನೆ ಮಾಡ್ಕೋತೀರಿ ಅಂತ ಕೇಳ್ತಿದ್ದಾರೆ. ಹೇಗೆ ಅಂದರೆ ಹೈಡ್ರೋಜನ್ ಒಂದು ಅಲೋಹವಾಗಿದೆ, ಜಡ ಅನಿಲ ಹೀಲಿಯಂಗಿಂತ ಒಂದು ಎಲೆಕ್ಟ್ರಾನ್ ಕಡಿಮೆ ಇದೆ, ಹಾಗಾಗಿ ಇದು ಹ್ಯಾಲೋಜನ್ದ ಲಕ್ಷಣವನ್ನು ಹೊಂದಿದೆ, ಅದರಿಂದ ಅಲ್ಲಿ ಇಡಬಹುದು ಅಂತ. ಇನ್ನು ನಮ್ಮ ನೆಕ್ಸ್ಟ್ ಪ್ರಶ್ನೆಗೆ ಹೋದರೆ, ಒಂದು ಧಾತುವಿನ ಎಲೆಕ್ಟ್ರಾನ್ ವಿನ್ಯಾಸ ಆವರ್ತಕದಲ್ಲಿನ ಅದರ ಸ್ಥಾನದೊಂದಿಗೆ ಹೇಗೆ ಸಂಬಂಧ ಹೊಂದಿದೆ, 3 ಉದಾಹರಣೆಗಳೊಂದಿಗೆ ವಿವರಿಸಿರಿ ಅಂತ ಹೇಳ್ತಿದ್ದಾರೆ. ಧಾತುವಿನ ಎಲೆಕ್ಟ್ರಾನಿಕ್ ವಿನ್ಯಾಸ ಆವರ್ತಕದಲ್ಲಿನ ಅದರ ಸ್ಥಾನದೊಂದಿಗೆ ಸಂಬಂಧ ಹೊಂದಿದೆ ಹೇಗೆ ಅಂತಂದರೆ, ಎಲೆಕ್ಟ್ರಾನ್ ವಿನ್ಯಾಸ ಹೊರಗಿನ ಕವಚದ ಸಂಖ್ಯೆ ಆವರ್ತನ ಸಂಖ್ಯೆಯಾಗಿರುತ್ತದೆ. ವೆಲೆನ್ಸಿ ಸಂಖ್ಯೆನೇ ಅದರ ವರ್ಗ ಅಥವಾ ಗುಂಪು ಸಂಖ್ಯೆಯಾಗಿರುತ್ತದೆ, ಅದರಿಂದ ಅದಕ್ಕೆ ಸಂಬಂಧ ಐತಿ ಅಂತ. ಇನ್ನು ಪರಮಾಣು ಗಾತ್ರ ಎಂದರೇನು? ಆವರ್ತನದಲ್ಲಿ ಎಡದಿಂದ ಬಲಕ್ಕೆ ಸಾಗಿದಂತೆ ಪರಮಾಣು ತ್ರಿಜ್ಯ ಕಡಿಮೆಯಾಗುತ್ತದೆ ಹಾಗೂ ವರ್ಗದ ಕೆಳಗೆ ಬಂದರೆ ಪರಮಾಣು ಗಾತ್ರ ಹೆಚ್ಚಾಗುತ್ತದೆ ಏಕೆ? ಸೊ ಧಾತುವಿನ ಪರಮಾಣು ಕೇಂದ್ರ ಮತ್ತು ಅತ್ಯಂತ ಹೊರಕವಚದಲ್ಲಿನ ಎಲೆಕ್ಟ್ರಾನ್ಗಳ ನಡುವಿನ ಅಂತರವನ್ನು ಪರಮಾಣು ಗಾತ್ರ ಅಂತ ಕರಿತೀವಿ. ಈ ಗಾತ್ರ ಮುಂದೆ ಹೋದಂತೆ ಕಡಿಮೆ ಆಗ್ತಾ ಹೋಗ್ತದೆ, ಯಾಕಂದರೆ ಒಳಮುಖ ಸೆಳೆತ ಹೆಚ್ಚಾಗ್ತಾ ಹೋಗ್ತದೆ. ಕೆಳಗೆ ಬಂದರೆ ಗಾತ್ರ ದೊಡ್ಡದಾಗ್ತದೆ, ಯಾಕಂದರೆ ಹೊರಗಿನ ಹೊಸ ಕವಚಗಳು ಸೇರಿಕೊಳ್ಳುತ್ತವೆ ಅಂತ ಹೇಳ್ತಾ ಈ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದಗಳು.